ಅವ್ರನ್ನೆಲ್ಲ ತೋರಿಸ್ಬಿಟ್ಟು ಈಗ ಮಂಜ ಕ್ಯಾಮ್ರಾ ತೋರ್ಸ.
ವಿಡಿಯೋ ಮಾಡ್ತಿದ್ಯಾ? ಏನ್ ವಿಡಿಯೋ?
ಈಗ ರೋಡ್ ಈಗ ರೋಡ್ ತೋರ್ಸ. ಈಗ ಹೋಗಿ ಈಗ ರಿವರ್ಸ್ ಅಲ್ಲಿಗೆ ಹೋಗಿ ಅಲ್ಲಿಗೆ.
ಸರ್ ಇತ್ತ ಒಂದ್ಸಲ ತಿರುಗಿ. ಹಾ, ಸೂಪರ್ ಸರ್.
ಸೂಪರ್.
ಕಲಿಕೆ ಸಾಧಿಸಿಲ್ಲ. ಈಗ ಈ ಒಂದು ದೃಷ್ಟಿಯಲ್ಲಿ ತಾವು ಈ ಥರ ಈಗ ನಿಮಗೆ ನ್ಯಾಯ ಸಿಗಬೇಕು, ಸಿಗುತ್ತೆ. ಆದರೆ ಈ ಟೈಮಲ್ಲಿ ನೀವು ಈ ಥರ ಮಾಡಿದಾಗ ನಿಮಗೆ ತೊಂದರೆ ಆಗುತ್ತೆ. ಅದರಿಂದ ನಿಮ್ಮ ಕ್ಲಾಸ್ಗೆ ನೀವು ತೆರಳಿ ನಿಮ್ಮ ಪಾಠ ಪ್ರವಚನಗಳನ್ನ ನೀವು ಕಲ್ತ್ಕೋಬೇಕಾಗುತ್ತೆ.
ಸರ್ ಬೇಕು.
ವ್ಯವಸ್ಥೆ ಮಾಡ್ತೀವಿ, ಇಮಿಡಿಯೇಟ್ ಇವತ್ತೇ ವ್ಯವಸ್ಥೆ ಮಾಡ್ಕೊಡ್ತೀವಿ ನಾವು.
ಇಲ್ಲ ಸರ್,
ಏನೋ ನಿಮಗೆ ಕೊರತೆ ಆಗಿದೆ, ಅದೆಲ್ಲನೂ ನೀಗಿಸ್ಕೊಳ್ಳೋ ಜವಾಬ್ದಾರಿ ನಮಗಿದೆ.
ಸರ್ ಬರಗಂಟೆ ನಾವ್ ಎಲ್ಲಿ ಹೋಗಲ್ಲ. ಬೇಕು ಬೇಕು ಬೇಕೇ ಬೇಕು ಬೇಕೇ ಬೇಕು.
ಮಾತಾಡಿ.
ಹಾ, ಮಾತಾಡಿ.
ಸಮಸ್ಯೆಗಳು ಹೇಳ್ಕೊಳ್ಳಿ.
28ರವರೆಗೆ ಎಕ್ಸಾಮ್ ಇದೆ.
ಸರ್ ಇಲ್ಲಿ ಬರ ಪುಟ್ಟಿ ಇಲ್ಲಿ.
ಮೊನ್ನೆ ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಿಪರೇಷನ್ ಆಗಿದೆ. ಸುಮಾರು ನಮಗೆ 20 ಮಕ್ಕಳು ಕೊರತೆ ಇದೆ, ಅಂದರೆ ಕಲಿಕೆ ಸಾಧಿಸಿಲ್ಲ. ಈಗ ಈ ಒಂದು ದೃಷ್ಟಿಯಲ್ಲಿ ತಾವು ಈ ಥರ ಈಗ ನಿಮಗೆ ನ್ಯಾಯ ಸಿಗಬೇಕು, ಸಿಗುತ್ತೆ. ಆದರೆ ಈ ಟೈಮಲ್ಲಿ ನೀವು ಈ ಥರ ಮಾಡಿದಾಗ ನಿಮಗೆ ತೊಂದರೆ ಆಗುತ್ತೆ. ಅದರಿಂದ ನಿಮ್ಮ ಕ್ಲಾಸ್ಗೆ ನೀವು ತೆರಳಿ ನಿಮ್ಮ ಪಾಠ ಪ್ರವಚನಗಳನ್ನ ನೀವು ಕಲ್ತ್ಕೋಬೇಕಾಗುತ್ತೆ.
ಒಬ್ಬ ಮಾತಾಡಿ, ಒಬ್ಬ ಮಾತಾಡಿ.
ವ್ಯವಸ್ಥೆ ಮಾಡ್ತೀನಿ, ಇಮಿಡಿಯೇಟ್ ಇವತ್ತೇ ವ್ಯವಸ್ಥೆ ಮಾಡ್ಕೊಡ್ತೀನಿ ನಾನು. ಏನೋ ನಿಮಗೆ ಕೊರತೆ ಆಗಿದೆ, ಅದೆಲ್ಲಾನು ನೀಗಿಸ್ಕೊಳ್ಳೋ ಜವಾಬ್ದಾರಿ ನಮಗಿದೆ.
ಮಾತಾಡಿ.
ಸರ್, ನಾವು ಹೋದ್ ತಿಂಗಳು ಪ್ರವಾಸಕ್ಕೆ ಹೋಗಿರ್ಬೇಕಾದ್ರೆ ಲಾಸ್ಟ್ ದಿನ ಡ್ರೈವರ್ಗೆ ವಾಮಿಂಟು, ಹೊಟ್ಟೆ ನೋವು ಆಗ್ಬಿಟ್ಟು ಅವ್ನಿಗೆ ಓಡ್ಸೋಕೆ ಆಗ್ಲಿಲ್ಲ ಸರ್. ತುಂಬಾ ತೊಂದರೆ ಆಯ್ತು ಸರ್. ಮತ್ತೆ ಟ್ರಾಫಿಕ್ ಜಾಮ್ ಆಯ್ತು ಸರ್. ಹಿಂದ್ಗಡೆಯಿಂದ ಬಸ್ನ ಮುಂದೆ ಹಾಕಿ ಮುಂದೆ ಹಾಕಿ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ಸರ್ ಮುಂದೆ ಹಾಕೋರು ಸರ್. ಬೇರೆ ಏನು ಓಡ್ಸೇ ಇಲ್ಲ ಸರ್. ಇದೇ ಒಂದು ಚಿಕ್ಕ ಕಾರಣ ದೊಡ್ಡ ಇಶ್ಯೂ ಮಾಡ್ಕೊಂಡು ಯಾಕೆ ಸರ್ ನೀವು ನಮ್ಮ ಸರ್ನ ಸಸ್ಪೆಂಡ್ ಮಾಡಿದಾರಿ?
ಸರ್, ಯಾವುದೇ ತಂದೆ ನೀವು ನಮ್ಗೆ ಇಷ್ಟಪಡೋ ಯಾರಾದ್ರೂ ಏನಾದ್ರು ನಮ್ಗೆ ಇಷ್ಟ ಆಗುವಂತರ ಕೆಲಸ ಮಾಡಿದ್ರೆ ನಮ್ಗೆ ಅದು ತುಂಬಾ ಖುಷಿ ಕೊಡುತ್ತೆ, ನಾವು ಹ್ಯಾಪಿಯಾಗಿ ಫೀಲ್ ಮಾಡ್ತೀವಿ. ಅದೇ ತರ ನಮ್ ಸ್ಕೂಲ್ ಅವರು ಕೂಡ, ನಮ್ ಕ್ಲಾಸ್ ಅವರು ಕೂಡ ಅದೇ ತರ ಎಂಜಾಯ್ ಮಾಡಿದ್ದಾರೆ ಅಷ್ಟೇ. ಬೇರೆಯವ್ರಿಗೆ ಏನಾದ್ರೂ ನಮ್ಗೆ ಏನು ಒಂಥರ ಅನ್ಸಲ್ಲ, ಬಟ್ ಆ ಡ್ರೈವರ್ಗೆ ಏನಾದ್ರೂ ನಮ್ಗೆ ಅಷ್ಟಾಗಿ ಏನು ಅನಿಸ್ಲಿಲ್ಲ. ಆದ್ರೆ ನಮ್ ಸರ್ ಡ್ರೈವ್ ಮಾಡಿದ್ರಲ್ಲ ಅನ್ನೋ ಖುಷಿ ಇತ್ತಲ್ಲ, ಅದಕ್ಕಿಂತ ಯಾವ್ದು ಹೆಚ್ಚು ಅಂತ ನಮ್ಗೆ ಅನ್ಸ್ಲಿಲ್ಲ ಸರ್. ಅದಕ್ಕೆ ನಾವ್ ಅವರೆಲ್ಲ ಕೂಗಾಡಿದ್ರು ಸರ್.
ಸರ್, ಅದಕ್ಕೆಲ್ಲ ನಾವು ಕೂಗಾಡಿದ್ವು ಸರ್, ಬೇರೆ ಯಾವ್ದು ಅಲ್ಲ ಸರ್. ಬರೀ ಮೂವ್ ಮಾಡಿದ್ದು ಅಷ್ಟೇ ಸರ್.
ಇಷ್ಟ್ ಚಿಕ್ಕ ವಿಷಯನ ಇಟ್ಕೊಂಡು ನೀವು ಈ ತರ ಮಾಡಿದ್ರೆ ತಪ್ಪು ಸರ್. ಯಾಕಂತಂತಂದ್ರೆ ಅವ್ರು ಎಷ್ಟೊಂದ್ ಒಳ್ಳೆ ಒಳ್ಳೆ ಕೆಲಸ ಮಾಡಿರೋದ್ ಮಾತ್ರ ಯಾವತ್ತು ಒಂದಿನ ಕೂಡ ಅವ್ರಿಗೆ ಏನು ಇದ್ ಮಾಡ್ಲಿಲ್ಲ. ಆದ್ರೆ ಇಷ್ಟ್ ಚಿಕ್ಕ ವಿಷಯನ ಇಟ್ಕೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದೀರಲ್ಲ, ನೀವ್ ಏನು ಅನ್ಸಲ್ವಾ?
ನ್ಯೂಸ್ ಪ್ರಾಬ್ಲಮ್ ಆದಾಗ ಸರ್ ಸೈಡ್ಗೆ ಹಾಕಿದ್ದು ಅಷ್ಟೇ ಸರ್. ಅವರು ಬೇರೆ ಏನು ಡ್ರೈವ್ ಮಾಡೇ ಇಲ್ಲ ಸರ್ ಅವರು.
ನೀವೀಗ ಬೇರೆ ಟೀಚರ್ಸ್ ನ ಕರ್ಸ್ಕೊಡ್ತಿದೀರಾ ಅಂತ ಹೇಳ್ತಿದ್ದೀರಲ್ಲ, ಯಾವ ಒಂದು ಹುಡುಗಿ I mean ಯಾವ್ದಾದ್ರು ಚಿಲ್ಡ್ರನ್ಸ್ಗೆ ರೈಟ್ಸ್ ಇದಾವೆ, ಅದ್ರಲ್ಲಿ ಎಜುಕೇಶನ್ ಕೂಡ ಒಂದು. ಆ ಎಜುಕೇಶನ್ ರೈಟ್ಸ್ ಅಲ್ಲಿ ನಾವ್ ಯಾವ ಉತ್ತಮ ಶಿಕ್ಷಕನ ಪಡ್ಕೋಬೇಕು ಅನ್ನೋ ರೈಟ್ಸ್ ಕೂಡ ಇದೆ ಅಲ್ವಾ? ಇದನ್ನ ಬಿಟ್ಬಿಟ್ಟು ಈ ಮಕ್ಕಳನ್ನ ಬಿಟ್ಬಿಟ್ಟು ಅದ್ ಹೆಂಗ್ ಸರ್ ನೀವು ಒಬ್ರೇ ಇದ್ ಮಾಡ್ಬಿಟ್ರಿ? ಯಾಕೆ ಸಸ್ಪೆಂಡ್ ಮಾಡಿದ್ರಿ?
ಸರ್? ಮತ್ತೆ ಟೂರ್ಗೆ ಹೋಗಿ ಅವ್ರು ಹೇಳಿಕೆನೂ ಕೂಡ ತಗೊಂಡಿದ್ದಾರೆ ಸರ್. ಹಂಗಾದ್ರೂ ಯಾಕೆ ಸರ್ ನೀವು ಸಸ್ಪೆಂಡ್ ಮಾಡ್ರಿ? ನಾವು ನಿಜನೇ ಹೇಳ್ತೀವಿ ಸರ್.
ಸಸ್ಪೆಂಡ್ ಆದ್ರೂ ಇವಾಗ್ಲೇ ಕ್ಯಾನ್ಸಲ್ ಮಾಡಿದ್ರೆ ಅಷ್ಟೇ ನಾವು ಇಲ್ಲಿಂದ ಹೋಗ್ತೀವಿ, ಇಲ್ಲಾಂದ್ರೆ ಎಷ್ಟೇ ದಿನ ಆದ್ರೂ ಕೂಡ ನಾವ್ ಇಲ್ಲೇ ಇರ್ತೀವಿ.
ನಾವು
ಬೇಕಾದ್ರೆ ನೀವೇ ಇಲ್ಲಿಗೆ ಬನ್ನಿ, ನಮ್ಗೆ ಯಾವ್ದೇ ಪ್ರಾಬ್ಲಮ್ ಇಲ್ಲ.
ಡ್ರೈವರ್ಗೆ ಏನೋ ಪ್ರಾಬ್ಲಮ್ ಅಂದು ಗಾಡಿನ ಸ್ವಲ್ಪ ಸುರಕ್ಷತೆಗಾಗಿ, ಸೇಫ್ಟಿಗಾಗಿ ಗಾಡಿನ ಮುಂದೆ ಹಾಕಿದ್ದಾರೆ ಹೊರತು ಬೇರೆ ತರ ಯಾರೇ ಗ್ರಾಮದಿಂದ ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ಟಿದಾರಾ? ಇಲ್ಲ ಮತ್ತೆ ವಿದ್ಯಾರ್ಥಿಗಳಿಂದ ಯಾವ್ದಾದ್ರು ಕಂಪ್ಲೇಂಟ್ ಬಂದಿದ್ಯಾ? ಇಲ್ಲ ಬೇರೆ ಬೇರೆ ಜನದಿಂದ ಯಾವ್ದಾದ್ರು ಕಂಪ್ಲೇಂಟ್ ಬಂದಿದ್ಯಾ? ಯಾವುದೇ ತರ ಯಾವುದೇ ಇದಿಲ್ಲ. ಆಪಾದನೆ ಇಲ್ದನೆ ಅವ್ರ ಮೇಲೆ ಯಾತಿಗೋಸ್ಕರ ಇವ್ರನ್ನ ಅಮಾನತ್ ಮಾಡ್ಬೇಕಾಗಿತ್ತು? ಇವಾಗ SLC ವಿದ್ಯಾರ್ಥಿಗಳಿಗೆ ಇನ್ನೊಂದು 100-120 ದಿನ ಏನೋ ಇದೆ, ಆಯ್ತಾ? ಇವಾಗ ಗುರುಗಳಿಲ್ಲ ಅಂದ್ರೆ ವಿದ್ಯಾರ್ಥಿಗಳಿಗೆ ಯಾವ ತರ ಅವರು ಇದ್ ಮಾಡ್ತಾರೆ? ಇದನ್ನ ಸ್ವಲ್ಪ ಸರ್ಕಾರದಿಂದ ಸವಲತ್ತುಗಳು ಎಲ್ಲ ನೋಡಿ ಇವರು ಗಮನವಿಟ್ಟು ಸರ್ಕಾರದವರು ಮತ್ತೆ ಇಲಾಖೆಯವರು ಈ ಕೂಡಲೇ ಇದು ಅಮಾನತ ಇದ್ ಮಾಡ್ಬೇಕು, ಇಲ್ಲ ವಾಪಸ್ ತಗೋಬೇಕು. ಇಲ್ಲ ಅಂದ್ರೆ ಈ ಗ್ರಾಮಸ್ಥರ ಪರವಾಗಿ ಮತ್ತೆ ಈ ವಿದ್ಯಾರ್ಥಿಗಳ ಪರವಾಗಿ ಎಲ್ಲ ಪರವಾಗಿ ಈ ಅಮಾನತು ವಾಪಸ್ ತಗಲಿಲ್ಲ ಅಂದ್ರೆ ನಾಳೆಯಿಂದ ರಸ್ತೆಯಲ್ಲಿ ಚಳುವಳಿ ಮಾಡ್ಬೇಕಾಗುತ್ತೆ, ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ ರಸ್ತೆಯಲ್ಲಿ ಸುತ್ತಮುತ್ತ ಗ್ರಾಮಸ್ಥರಿಂದ.